ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹೆಸರು ಬೇಳೆ ಮಣ್ಣು ಜಾಸ್ತಿ ಇತ್ತು, ಕಡಲೆಕಾಯಿ ಗೆಣಸು ಬೇಯಿಸಿ ಎಣ್ಣೆ ತುಪ್ಪ ಎರಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ.
ನಾನು ಎಲ್ಲ ಕ್ಲಿಪ್ಪಿಂಗ್ಸು ತೊಗೊಂಡಿಲ್ಲ.
ಪೊಂಗಲ್. ಗೈಸ್, welcome back. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನು ಈ ವಿಡಿಯೋ ಯಾವಾಗ ಅಪ್ಲೋಡ್ ಮಾಡ್ತೀನಿ ಗೊತ್ತಿಲ್ಲ. ಬೆಳಗ್ಗೆನೆ ಎದ್ದೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೆಸರು ಬೇಳೆ ಒಂದು ಮುಕ್ಕಾಲು ಪಾವಷ್ಟು ತೊಗೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೊಂಡಿದ್ದೀನಿ, ಅಂದರೆ ಹುರ್ಕೊಂಡಿದ್ದೀನಿ ಕೆಂಪುಗೆ. ಸೊ ಪೊಂಗಲ್, ಖಾರ ಪೊಂಗಲ್, ಸ್ವೀಟ್ ಪೊಂಗಲ್, ಕಡಲೆಕಾಯಿ ಮತ್ತು ಗೆಣಸನ್ನ ಬೇಯಿಸ್ಬೇಕು. ನೋಡೋಣ ಹೇಗಾಗುತ್ತೆ ಇವತ್ತಿನ ದಿನ ಅಂತ. ಮಣ್ಣು ಜಾಸ್ತಿ ಇತ್ತು, ನೈಟೇ ನೆನಾಕ್ಬೇಕಿತ್ತು. ಒಂದೆರಡು ಸತಿ ತೊಳೆದಿದ್ದೀನಿ, ಇನ್ನೊಂದೆರಡು ಸತಿ ತೊಳಿಬೇಕು. ಇದು ಬೇಯಕ್ಕೆ ಇಟ್ಬಿಟ್ಟು ತೊಳೆದ್ಬಿಡ್ತೇನೆ. ಫಸ್ಟು ಕಡಲೆಕಾಯಿ ಗೆಣಸು, ಹೆಸರು ಬೇಳೆ ಅಕ್ಕಿನ ಬೇಯಕ್ಕೆ ಇಕ್ಕಿದ್ದೀನಿ. ಕಡಲೆಕಾಯಿನ ಗೆಣಸನ್ನ ಬೇಯಿಸ್ಕೊಂಬಿಡ್ತೀನಿ. ಇಲ್ಲಿ ಕಡಲೆಕಾಯಿ ಗೆಣಸು ಬೇಯಕ್ಕೆ ಇಕ್ಕಿದ್ದೀನಿ. ಖಾರ ಪೊಂಗಲ್ಗೆ ಒಗ್ಗರಣೆ ಹಾಕೋತಾ ಇದ್ದೀನಿ. ಫಸ್ಟು ಸ್ವಲ್ಪ ಸಾಸಿವೆ ಹಾಕೋತೀನಿ. ಎಣ್ಣೆ ತುಪ್ಪ ಎರಡು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಮೆಣಸನ್ನ ಕುಟ್ಟಿಟ್ಕೊಂಡಿದ್ದೀನಿ. ಸಾಸಿವೆ ಚಟ್ಪಟ್ ಅಂತ ಇದೆ. ಇವಾಗ ಇದು ಜೀರಿಗೆ, ಮೆಣಸು ಕುಟ್ಟಿಟ್ಕೊಂಡಿದ್ದೆ. ಇಲ್ಲಿ ನಾನು ಇದಕ್ಕೆ ಸಿಂಪಲ್, ನಾನು ನಾನು ಆನಿಯನ್ ಯೂಸ್ ಮಾಡಲ್ಲ, ಕೆಲವ್ರು ಯೂಸ್ ಮಾಡ್ತಾರೆ ಅನ್ಸುತ್ತೆ. ಟೊಮೆಟೊ, ಹಸಿರು ಮೆಣಸಿನ್ಕಾಯಿ, ಕರಿಬೇವು ಮತ್ತು ಗುಂಡ್ಮೆಣಸು ಕುಟ್ಕೊಂಡು ಹಾಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ, ಉಪ್ಪನ್ನ ಹಾಕಿದ್ದೀನಿ, ಸ್ವಲ್ಪ ಅರಿಶಿನ. ಸ್ವೀಟ್ ಪೊಂಗಲ್ ರೆಡಿ ಮಾಡ್ಕೊತಾ ಇದ್ದೀನಿ. ಗೋಡಂಬಿ, ದ್ರಾಕ್ಷಿ, ಬಾದಾಮ್ ಹಾಕ್ಕೊಂಡಿದ್ದೀನಿ.
ಫೈನಲಿ ಎರಡು ರೆಡಿ ಆಗಿದೆ, ಖಾರ ಪೊಂಗಲ್ಲು ಮತ್ತು ಸ್ವೀಟ್ ಪೊಂಗಲ್.
ಆ ಕಡೆ ಖಾರ ಪೊಂಗಲ್ ರೆಡಿ ಮಾಡಿ ಇಕ್ಕಿದ್ದೀನಿ.
ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ನಾನು ಯೂಶಲಿ ಅಮ್ಮ ಮಾಡೋ ಥರನೇ ಮಾಡೋದು. ಅಮ್ಮ ತುಂಬ ಟೇಸ್ಟಾಗಿ ಚೆನ್ನಾಗಿ ಮಾಡ್ತಾರೆ.
ಇದಕ್ಕೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್,
ನೀವು ತೆಂಗಿನಕಾಯಿ ಮತ್ತು ಇದ್ರ ಜೊತೆಗೆ ಏಲಕ್ಕಿ ಜೊತೆಗೆ ಒಂದೆರಡು ಗೋಡಂಬಿನ ಹಾಕೋಬೋದು.
ತೆಂಗಿನಕಾಯಿ, ಏಲಕ್ಕಿ, ಗಸಗಸೆ, ಗೋಡಂಬಿನ ಸ್ವಲ್ಪ ನೀರು ಜೊತೆ ಪೇಸ್ಟ್ ಮಾಡಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ನಾನು ಮರ್ತೋದೆ. ಸ್ವೀಟ್ ಪೊಂಗಲ್ಗೆ ಒಗ್ಗರಣೆ ಹಾಕಿದ್ದೀವಿ ಲಾಸ್ಟಲ್ಲಿ.
ಇದಕ್ಕೂ ಅದೇ ಪೇಸ್ಟ್ ಹಾಕೊತೀನಿ, ಸ್ವೀಟ್ಗೂ ಅದೇ, ಖಾರಕ್ಕೂ ಅದೇ.
ಒಂದ್ಸತಿ ಬ್ಯಾಕ್ ಕ್ಯಾಮ್ರಾ ತೋರಿಸಿ, ನಾನು ಟೇಸ್ಟ್ ಮಾಡಿಲ್ಲ.
ಫೈನಲಿ ಎರಡು ರೆಡಿ ಆಗಿದೆ,
ಖಾರ ಪೊಂಗಲ್ಲು ಮತ್ತು ಸ್ವೀಟ್ ಪೊಂಗಲ್ ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ನಾನು ಯೂಶಲಿ ಅಮ್ಮ ಮಾಡೋ ಥರನೇ ಮಾಡೋದು.
ನೋಡ್ಬೋದು, ಇದು ಖಾರ ಪೊಂಗಲ್ ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.
ಅಮ್ಮ ತುಂಬ ಟೇಸ್ಟಾಗಿ ಚೆನ್ನಾಗಿ ಮಾಡ್ತಾರೆ. ನೀವು ತೆಂಗಿನಕಾಯಿ ಮತ್ತು ಇದ್ರ ಜೊತೆಗೆ ಏಲಕ್ಕಿ ಜೊತೆಗೆ ಒಂದೆರಡು ಗೋಡಂಬಿನ ಹಾಕೋಬೋದು.
ಏನಿಲ್ಲ, ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಮೆಣಸು, ಈ ಟೊಮೆಟೊ, ಹಸಿರು ಮೆಣಸಿನ್ಕಾಯಿ ಮತ್ತು ನಾವು ಬೇಯಿಸ್ಕೊಂಡಿರೋ
ನಾನು ಮರ್ತೋದೆ. ಸ್ವೀಟ್ ಪೊಂಗಲ್ಗೆ ಒಗ್ಗರಣೆ ಹಾಕಿದ್ದೀವಿ ಲಾಸ್ಟಲ್ಲಿ. ಒಂದ್ಸತಿ ಬ್ಯಾಕ್ ಕ್ಯಾಮ್ರಾ ತೋರಿಸಿ, ನಾನು ಏನೂ ಟೇಸ್ಟ್ ಮಾಡಿಲ್ಲ.
ನೋಡ್ಬೋದು, ಇದು ಖಾರ ಪೊಂಗಲು ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಏನಿಲ್ಲ, ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಮೆಣಸು, ಈ ಟೊಮೆಟೊ, ಹಸಿರು ಮೆಣಸಿನ್ಕಾಯಿ ಮತ್ತು ನಾವು ಬೇಯಿಸ್ಕೊಂಡಿರೋ
ಅಕ್ಕಿ ಮತ್ತು ಹೆಸರು ಬೇಳೆನ ನೀರು ಮತ್ತು ಸ್ವಲ್ಪ ಹಸುವಿನ ಹಾಲು ಹಾಕಿ ಬೇಯಿಸ್ಕೊಂಡಿದ್ದೀನಿ.
ಆಮೇಲೆ ತೆಂಗಿನಕಾಯಿ ಮತ್ತು ಏಲಕ್ಕಿನ ಗ್ರೈಂಡ್ ಮಾಡಿ ಹಾಕ್ಕೊಳ್ಳೋದಷ್ಟೆ.
ಅಲ್ಲೇ.
ನಮ್ಮನೆ ಹಬ್ಬಕ್ಕೆ ಏನೇನು ಮಾಡಿದ್ದೀವಿ?
ಸ್ಟಾರ್ಟ್ ಮಾಡ್ತೀನಿ.
ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ.
ನೀಟಾಗಿ ಕೂತ್ ನಿಂತ್ಕೊಳ್ಳಿ, ಮಾಮಿಗೆ ಶ್ರದ್ಧೆಯಿಂದ ಮಾಡಬೇಕು. ಕೈ ಜೋಡ್ಸು.
ಓಂ ಸಾಯಿ
ಓಂ ಶಶಿ ಸೈ ಜೈ ಜೈ.
ಜ್ಞಾನಾನಂದ.
Friends, welcome back. ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಸಡನ್ನಾಗಿ ಆಟೋ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನಾನು ತೂಗುಡ್ಸ್ತಾ ಇದ್ದಾನೆ.
ನಾನು ಎಲ್ಲ ಕ್ಲಿಪ್ಪಿಂಗ್ಸು ತೊಗೊಂಡಿಲ್ಲ. ಮಧ್ಯಾಹ್ನನೇ ಕೆಲಸ ಎಲ್ಲ ಆದಮೇಲೆ ಅಮ್ಮ ಮನೆ ಕಡೆ ಹೊರಟೆ. ಅಲ್ಲಿ ಹೋದ್ಮೇಲೆ ರೆಡಿಯಾಗಿ ಎಳ್ಬೀರಿ ನಾನು ನಮ್ಮ ಕಸಿನ್ಸ್ ಎಲ್ಲ ಕೆಲವೊಂದಷ್ಟು ಫೋಟೋಸು ವೀಡಿಯೋಸು ತೊಗೊಂಡ್ವಿ. ಅದಾದಮೇಲೆ ಸಂಜೆ ಟೈಮ್ಗೆ ಅಕ್ಕ ತಂಗಿ ಎಲ್ಲ ಬಂದರು. ಮತ್ತು ಅವ್ರ ಜೊತೆನೂ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡೆ. ನಾನು ಅಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿಲ್ಲ. ನಾನೇನು ರೀಲ್ಸ್ ಮಾಡೋಕ್ಕೆ ಅಂತ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ಅದನ್ನೇ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಅಮ್ಮ ಮನೆಗೆ ಬಂದು ಸಂಜೆ ತೊಗೊಂಡಿದ್ದು ಫೋಟೋಸು ವೀಡಿಯೋಸ್ ಎಲ್ಲ ತಂಗಿ ಫೋನಲ್ಲೇ ಸೇರ್ಕೊಂಡ್ಬಿಟ್ಟಿದೆ. ಎಷ್ಟು ವೀಡಿಯೋಸ್ ಇದೆ ಅಷ್ಟು ಕ್ಲಿಪ್ಪಿಂಗ್ಸ್ನ ಮಾತ್ರ ಹಾಕಿದ್ದೀನಿ. ಈ ಸತಿ ವೀಡಿಯೋ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾನು ಉಟ್ಟಿರೋದು K S I C Mysuru silk sari. All time ಎಲ್ರಿಗೂ ಇಷ್ಟ ಆಗೋವಂಥ ಕಲರು ರಾಯಲ್ ಬ್ಲೂ. ಇದು ಕ್ರೇಪ್ ಸಿಲ್ಕಲ್ಲೂ ಬರುತ್ತೆ, ಬಟ್ ನಾನು ಉಟ್ಟಿರೋದು K S I C Mysuru silk sari. ಇದಕ್ಕೆ ನೀವು ಯಾವುದೇ ಥರ ಬ್ಲೌಸ್ ಹಾಕೊಂಡ್ರು ಚೆನ್ನಾಗಿ ಕಾಣುತ್ತೆ. ಸೆಲ್ಫ್ ರಾಯಲ್ ಬ್ಲೂನೇ ಹಾಕೋಬೋದು, ಇಲ್ಲಾಂದರೆ ಗೋಲ್ಡನ್ನು, ವೈಟ್ ಕಲರು. ನನಗಂತೂ ಈ ಕಲರ್ ತುಂಬಾ ಇಷ್ಟ ಆಗುತ್ತೆ. ನಾನು ಇದು ಸೆಕೆಂಡ್ ಟೈಮ್ ಉಟ್ಟಿರೋ ಅಂಥದ್ದು ಸ್ಯಾರಿ. ನಮ್ಮನೇಲಿ ಎಲ್ರಿಗೂ ಈ ಕಲರ್ ಇಷ್ಟ, ಬಟ್ ರಿಪೀಟೆಡ್ ಕಲರ್ನ ತೊಗೊಳಕ್ಕೆ ಬಿಡಲ್ಲ ಅಮ್ಮ, ಇಲ್ಲದೆ ಇರೋ ಕಲರ್ ತೊಗೊಳ್ಳಿ ಅಂತ ಹೇಳ್ತಾರೆ. ಕಾಮನ್ ಆಗಿ ಬರೋದು ಕೆ ಎಸ್ ಐ ಸಿಲಿ ಏಳರಿಂದ ಎಂಟು ಕಲರ್ ಅಂತ, ಇಲ್ಲಾಂದರೆ ಕಾಂಟ್ರಾಸ್ಟು ಮಲ್ಟಿ ಕಲರ್ಗೆ ಹೋಗಬೇಕು, ಇಲ್ಲಾಂದರೆ ಕಲರ್ ಹೆಂಗೆ ತೊಗೊಂಡು ರಿಪೀಟ್ ಆಗೇ ಆಗುತ್ತೆ. ನನ್ನ ಕಸಿನೂ ಬ್ಲೂ ಕಲರ್ ಸ್ಯಾರಿನ ಉಟ್ಕೊಂಡಿದ್ಲು. ಇದು ಅನ್ಪ್ಲ್ಯಾನ್ಡ್, ನಾವೇನು ಪ್ಲ್ಯಾನ್ ಮಾಡಿ ಇಬ್ಬರು ಬ್ಲೂನೇ ಉಟ್ಕೊಳ್ಳೋಣ ಅಂತ ಉಟ್ಕೊಂಡಿಲ್ಲ. ಅದಾದಮೇಲೆ ಮನೆಗೆ ಬಂದಮೇಲೆ ನಮ್ಮ ಮಕ್ಕಳು ಜೊತೆ ಫೋಟೋಸು ವಿಡಿಯೋಸ್ ತೊಗೊಳೋದು ಒಂಥರ ಬಿಗ್ ಟಾಸ್ಕ್ ಅಂತ ಅನಿಸುತ್ತೆ. ನಿಂತಿದ್ದ ಜಾಗದಲ್ಲಿ ಯಾರೂ ನಿಂತ್ಕೊಳ್ಳಲ್ಲ. ನಾವು ಈ ನಡುವೆ ಕಂಪ್ಲೀಟ್ ಫ್ಯಾಮಿಲಿ ಫೋಟೋ ಯಾವುದೂ ತೆಗೆಸ್ಕೊಂಡೇ ಇಲ್ಲ, ಒಬ್ರಲ್ಲ ಒಬ್ಬರು ಮಿಸ್ ಆಗೇ ಬಿಡ್ತಾರೆ. ಎಲ್ಲ ಆದಮೇಲೆ ಸಂಜೆ ಮನೆಗೆ ಹೊರಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ನನ್ನ ತಂಗಿಯವರು ಆನ್ the way drop ಮಾಡ್ತೀನಿ ಅಂತಂದರು, ಅವ್ರ ಜೊತೆನೇ ಹೊರಟೆ.
ಪೊಂಗಲ್ ಕಡಲೆಕಾಯಿ ಕೊಡ್ಲಾ ನಿಂದು? ಬೇಡಮ್ಮ, ನಮ್ಮ ಮನೆ ಲೇಟ್ ಆಗೋಯ್ತು. ಬಾಯ್ ಕಣೆ.
ಅಮ್ಮ ವಿಡಿಯೋ ಮಾಡ್ತಾರ ನೋಡಲ್ಲಿ.
ಅಲ್ಲಿ ತಕ್ಷಿ ಬಾಯ್.
ಹೋಗ್ತಾ ಇದ್ದೀವಿ.
ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆದರೆ ಸಪೋರ್ಟ್ ಮಾಡಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.